ಕಳೆದ ಹಲವಾರು ವರ್ಷಗಳಿಂದ ರಸ್ತೆ ಬದಿಯೇ ನಿಂತು ಸಾರ್ವಜನಿಕರಿಗೆ ನಿಸ್ವಾರ್ಥ ಸೇವೆಯನ್ನು ಒದಗಿಸುತ್ತಿರುವ ಆಟೋ ಚಾಲಕರ ದುಸ್ಥಿತಿ ಇಂದು ಹೇಳತೀರದಾಗಿದ್ದು, ನಮಗೆ ಸೂಕ್ತ ನ್ಯಾಯ ಒದಗಿಸಬೇಕು ಎಂದು ಆಟೋ ಚಾಲಕರ ಮತ್ತು ಮಾಲೀಕರ ಸಂಘದ ಅಧ್ಯಕ್ಷ ಕುಮಾರ್ ಒತ್ತಾಯಿಸಿದರು. ಬೇಲೂರು ತಾಲೂಕು ಅರಳಿಯ ಆಟೋ ಚಾಲಕರು ಇತ್ತೀಚಿನ ದಿನಗಳಲ್ಲಿ ಅನುಭವಿಸುತ್ತಿರುವ ಸಮಸ್ಯೆಯನ್ನು ಕುರಿತು ಮಾತನಾಡಿದ ಅವರು, ಸಾಮಾನ್ಯವಾಗಿ ಬಸ್ ನಿಲ್ದಾಣದ ಬಳಿಯೇ ಆಟೋ ನಿಲ್ದಾಣ ಇರುವುದನ್ನು ಎಲ್ಲೆಡೆ ನೋಡುತ್ತೇವೆ. ಆದರೆ ಅರಳಿ ಆಟೋ ಚಾಲಕರಿಗೆ ಮುಖ್ಯ ರಸ್ತೆ ಬದಿಯೇ ನಿಂತು ಆಟೋ ಸೇವೆಯನ್ನು ನೀಡುತ್ತಿರುವುದರಿಂದ ವಾಹನ ಸವಾರರಿಗೆ ಹಾಗೂ ಅಂಗಡಿ ಮಾಲೀಕರಿಗೆ ತೊಂದರೆ ಆಗುತ್ತಿದೆ ಎಂದು ಅರಿತಿದ್ದೇವೆ. ಮುಖ್ಯ ರಸ್ತೆಯಾಗಿರುವುದರಿಂದ ಬಸ್ಗಳ ಸುಗಮ ಸಂಚಾರಕ್ಕೂ ತೊಡಕುಂಟಾಗುತ್ತಿದೆ. ಹಾಗಾಗಿ ಗೂಡ್ಸ್ ವಾಹನಗಳು ನಿಲ್ಲುವ ಸ್ಥಳದಲ್ಲಿ ನಮಗೆ ಅವಕಾಶ ಮಾಡಿಕೊಡಬೇಕು. ಈ ಸಂಬಂಧ ಪಂಚಾಯಿತಿ ಅಧಿಕಾರಿಗಳ ನೇತೃತ್ವದಲ್ಲಿ ಸಂಧಾನ ಸಭೆಯು ನಡೆದಿದ್ದು, ಅಂತಿಮ ತೀರ್ಮಾನದಂತೆ ಗೂಡ್ಸ್ ನಿಲ್ದಾಣದಲ್ಲಿ ಆಟೋಗಳನ್ನು ನಿಲ್ಲಿಸಲಾಗುತ್ತಿತ್ತು. ಆದರೆ ಫಾಸ್ಟ್ ಫುಡ್ ವಾಹನ ಮಾಲೀಕರ ಕುಮ್ಮಕ್ಕಿನಿಂದ ಮತ್ತೊಮ್ಮೆ ನಾವು ಬೀದಿಯಲ್ಲಿ ನಿಂತು ಸಾರ್ವಜನಿಕರ ಸೇವೆ ಮಾಡಬೇಕಾಗಿದೆ. ಆಟೋ ಚಾಲಕರಿಗೆ ಬಸ್ ನಿಲ್ದಾಣದ ಬಳಿ ಆಟೋ ನಿಲ್ದಾಣಕ್ಕೆ ಅವಕಾಶ ಮಾಡಿಕೊಡುವುದರ ಮೂಲಕ ನಮಗೆ ಸೂಕ್ತ ನ್ಯಾಯ ಒದಗಿಸಬೇಕು ಎಂದರು.
ಬೇಲೂರು ತಾಲೂಕು ತಹಸೀಲ್ದಾರ್ ಕೂಡ ಬಂದು ಇದೇ ಬಸ್ ಸ್ಟ್ಯಾಂಡ್ ಪಕ್ಕದಲ್ಲಿ ಜಾಗನ ಗುರುತು ಮಾಡಿ ಪಂಚಾಯತಿಯಲ್ಲಿ ಇರ್ತಕ್ಕಂಥ PDO ಮತ್ತು ಅಧ್ಯಕ್ಷರು ಮೀಟಿಂಗ್ ಮಾಡಿ ಕೊನೆಯದಾಗಿ ಬಸ್ ಸ್ಟ್ಯಾಂಡ್ ಪಕ್ಕದಲ್ಲಿ ಆಟೋ ನಿಲ್ಲಬೇಕು, ಆ ಕಡೆ ಪಕ್ಕದಲ್ಲಿ ಗೂಡ್ಸ್ ನಿಲ್ಲಬೇಕು ಅಂತೇಳಿ ಮೀಟಿಂಗಲ್ಲಿ ತೀರ್ಮಾನ ಮಾಡಿ ಎಲ್ಲ ಆಗಿ ಮುಗ್ದಿತ್ತು. ನಾವು ಕೂಡ ಮೊನ್ನೆ ಎಲ್ಲ ಗಾಡಿ ನಿಲ್ಲಿಸಿ 2 ದಿವಸ ಸುಸೂತ್ರವಾಗಿ ನಿಂತಿದ್ವಿ. ಮೂರನೇ ದಿನಕ್ಕೆ ತಿಂಡಿ ಗಾಡಿಯವ್ರ ಕಡೆಯಿಂದ ಒಂದು ಸಣ್ಣ ಕಿತಾಪತಿ ಶುರುವಾಗಿ ಮತ್ತೆ ಯಥಾಸ್ಥಿತಿ ರೋಡಿಗೆ ತಂದು ನಿಲ್ಲಿಸುವಂಥ ಕಾರ್ಯನ ನಮ್ಮ ಅರಳ್ಳಿ ಪಂಚಾಯತಿಯವರು ಮಾಡಿದ್ದಾರೆ. ಹಾಗಾಗಿ ನಮ್ಮ ಎಲ್ಲ ಆಟೋ ಚಾಲಕರಿಗೆ ಇದಕ್ಕೊಂದು ನ್ಯಾಯ ದೊರಕಿಸ್ಕೊಡ್ಬೇಕಂತೇಳಿ ಈ ಸಂಘದ ಮುಖಾಂತರ ನಾನು ಕೇಳ್ಕೊಳ್ತೀನಿ.
ಈ ವೇಳೆ ಅರಳಿಯ ಆಟೋ ಚಾಲಕರ ಹಾಗೂ ಮಾಲೀಕರ ಸಂಘದ ಪದಾಧಿಕಾರಿಗಳು ಹಾಗೂ ಎಲ್ಲ ಸದಸ್ಯರು ಇದ್ದರು. Ranjith Kumar, KS TV 46 news Kannada, Aralli.
You are watching TV 46 News Kannada.